ನಾವು ಸಲ್ಲಿಸ್ತಾ ಇದ್ದೇವೆ. ಕಳೆದ ಎಪ್ಪತ್ತು ದಶಕಗಳಿಂದ ವೈದ್ಯಕೀಯ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸೇವೆಯನ್ನು ನೀಡ್ತಿರುವಂತಹ ಮಣಿಪಾಲ್ ವಿಶ್ವವಿದ್ಯಾಲಯ ಕೆಎಂಸಿ ಹಾಸ್ಪಿಟಲ್ನ ವತಿಯಿಂದ ಆ ಮಣಿಪಾಲ್ ಆರೋಗ್ಯ ಕಾರ್ಡ್ನ ವಿಚಾರವನ್ನ ಮುಂದಿಟ್ಟುಕೊಂಡು ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವಿಲ್ಲಿ ಕರೆದಿರುತ್ತೇವೆ. ನಮ್ಮೊಂದಿಗೆ ಸಹಕಾರವನ್ನು ನೀಡಿದಂತಹ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಬಂಧುಗಳಿಗೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೆಎಂಸಿ ಹಾಸ್ಪಿಟಲ್ನ ಪರವಾಗಿ ನಾವು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆಯಲ್ಲಿ ನಮ್ಮೊಂದಿಗೆ Doctor Anand Venugopal, Chief Operating Officer, Teaching Hospital, Mahe Manipal ಇದ್ದಾರೆ. ಅವರನ್ನು ಆತ್ಮೀಯವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಕೆಎಂಸಿ ಹಾಸ್ಪಿಟಲ್ ಮಂಗಳೂರಿನ ಡೀನ್ ಆಗಿರುವಂತಹ ಡಾಕ್ಟರ್ ಕುನ್ನಿ ಕೃಷ್ಣನ್ ಸರ್ ಇದ್ದಾರೆ, ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಸಲ್ಲಿಸ್ತಾ ಇದ್ದೇನೆ. ಕೆಎಂಸಿ ಹಾಸ್ಪಿಟಲ್ ಅತ್ತಾವರದ ಮೆಡಿಕಲ್ ಸೂಪರಿಂಟೆಂಡೆಂಟ್ ಆಗಿರುವಂತಹ ಡಾಕ್ಟರ್ ಚಕ್ರಪಾಣಿ ಸರ್ ಇದ್ದಾರೆ, ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತ. ಹಾಗೆ ದುರ್ಗಾ ಸಂಜೀವಿನಿ ಮಣಿಪಾಲ್ ಹಾಸ್ಪಿಟಲ್ ಕಟೀಲ್ನ ಮುಖ್ಯ ವೈದ್ಯಾಧಿಕಾರಿ ಆಗಿರುವಂತಹ ಡಾಕ್ಟರ್ ಶಿವಾನಂದ ಪ್ರಭು ಸರ್ ಇದ್ದಾರೆ, ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಸಲ್ಲಿಸ್ತಾ ಇದ್ದೇನೆ. ಕೆಎಂಸಿ ಹಾಸ್ಪಿಟಲ್ ಮಂಗಳೂರಿನ ರೀಜನಲ್ ಚೀಫ್ ಆಪರೇಟಿಂಗ್ ಆಫೀಸರ್ ಆಗಿರುವಂತಹ ಡಾಕ್ಟರ್ ಸಗೀಬ್ ಸಿದ್ದಿಕಿ ಸರ್ ಇದ್ದಾರೆ, ಅವರಿಗೆ ಕೂಡ ಆತ್ಮೀಯವಾದ ಸ್ವಾಗತ. ಹಾಗೆ ವೇದಿಕೆಯಲ್ಲಿ ಕೆಎಂಸಿ ಹಾಸ್ಪಿಟಲ್ನ ಮಾರುಕಟ್ಟೆ ವಿಭಾಗದ ಮುಖ್ಯ ಪ್ರಬಂಧಕರಾಗಿರುವಂತಹ ಸಚಿನ್ ಕಾರಂತ್ ಸರ್ ಇದ್ದಾರೆ. ಹಾಗೆ ಕೆಎಂಸಿ ಹಾಸ್ಪಿಟಲ್ ಮಂಗಳೂರಿನ ಮಾರುಕಟ್ಟೆ ವಿಭಾಗದ ಮುಖ್ಯ ಪ್ರಬಂಧಕರಾಗಿರುವಂತಹ ರಾಕೇಶ್ ದರ್ಶನ್ ಇದ್ದಾರೆ, ಅವರಿಗೆ ಕೂಡ ಸ್ವಾಗತವನ್ನ ನಾನು ಸಲ್ಲಿಸ್ತಾ ಇದ್ದೇನೆ. ವೇದಿಕೆಯಲ್ಲಿರುವಂತಹ ಎಲ್ಲರ ಉಪಸ್ಥಿತಿಯನ್ನ ಪ್ರೀತಿಪೂರ್ವಕವಾಗಿ ಗೌರವಿಸ್ತಾ ಕೆಎಂಸಿ ಹಾಸ್ಪಿಟಲ್ನೊಂದಿಗೆ ನಿರಂತರವಾಗಿ ಒಂದು ಅವಿನಾಭಾವವಾದ ಸಂಬಂಧ ಮತ್ತು ಒಡನಾಟದೊಂದಿಗೆ ನಮ್ಮ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮದ ಬಂಧುಗಳು ನಿರಂತರವಾಗಿ ಇದ್ದೀರಿ. ಅದರ ದ್ಯೋತಕವಾಗಿ, ಪ್ರೀತಿಯ ದ್ಯೋತಕವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಂಕೇತಿಕವಾಗಿ ನಮ್ಮ ಸಂಸ್ಥೆಯ ವತಿಯಿಂದ ಒಂದು ಕಾರ್ಡನ್ನು ನಾವೀಗ ವಿತರಣೆ ಮಾಡ್ತಾ ಇದ್ದೇವೆ. ಮಂಗಳೂರು ಕಾರ್ಯನಿರತ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಶ್ರೀನಿವಾಸ್ ನಾಯಕ್ ಇಂದಾಜಿ ಅವರು ವೇದಿಕೆಗೆ ಬಂದು ಈ ಒಂದು ಗೌರವದ ಕಾರ್ಡನ್ನು ತಾವು ಪಡ್ಕೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೇನೆ.
Circle and Durga Sanjeevini Manipal Hospital, Kateel. Declare that enrollment of Manipal Arogya Card for the year twenty twenty-four has begun. Manipal Arogya Card was incepted with an aim to make quality health care affordable to the public. It offers benefits on complete range of healthcare services. Manipal Arogya Card was started in the year two thousand. ಈ ವರ್ಷ ಇಪ್ಪತ್ನಾಲ್ಕು ವರ್ಷ ಆಯಿತು, twenty four years. Quality health care should be made available to everyone at affordable cost. Thank you very much.
Manipal ಸಮೂಹ ಸಂಸ್ಥೆಗಳಾದ ಕೆ ಎಮ್ ಸಿ ಆಸ್ಪತ್ರೆ ಅತ್ತಾವರ, ಕೆ ಎಮ್ ಸಿ ಆಸ್ಪತ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತ ಜ್ಯೋತಿಲಿರುವಂಥದ್ದು, ದುರ್ಗಾ ಸಂಜೀವಿನಿ ಮಣಿಪಾಲ್ ಆಸ್ಪತ್ರೆ ಕಟೀಲು, ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ, Doctor T M A Pai ಆಸ್ಪತ್ರೆ ಉಡುಪಿ, doctor T M A Pai Rotary hospital Karkala ಹಾಗೂ ಮಣಿಪಾಲ್ ಆಸ್ಪತ್ರೆ ಗೋವಾಗಳಲ್ಲಿ ರಿಯಾಯಿತಿ ಸೌಲಭ್ಯಗಳನ್ನು ಪಡ್ಕೊಳ್ಬೋದು. ಈ ಕಾರ್ಡ್ನ ಸೌ- ಸೌಲಭ್ಯಗಳು ದಂತ ಚಿಕಿತ್ಸೆಗೂ ಅನ್ವಯವಾಗಲಿದ್ದು, ಕಾರ್ಡುದಾರರು Manipal College of Dental Sciences Mangaluru ಮತ್ತು Manipal College of Dental Sciences ಮಣಿಪಾಲಗಳಲ್ಲಿ ರಿಯಾಯಿತಿ ಸೌಲಭ್ಯಗಳನ್ನು ಪಡೆಯಬಹುದು. ನಮಸ್ಕಾರ.
ಯಾವುದು ಇದರಿಂದ ಒಂದು ಸವಲತ್ತುಗಳು, ಸೌಲಭ್ಯಗಳು ಆ, ಕಾರ್ಡುದಾರರಿಗೆ ಹೊಂದಿರುವವರಿಗೆ ಸಿಗ್ತದೆ, ಅದನ್ನು ಓದಿ ಹೇಳ್ತೇನೆ. ಅದರ ನಂತರ ಇದು ಯಾಕೆ ನಾವು ಈ ಕಾರ್ಡೊಂದು ಅನನ್ಯ, ಯುನೀಕ್ ಅನ್ನೋದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೇನೆ. ಮಣಿಪಾಲ್ ಆರೋಗ್ಯ ಕಾರ್ಡ್ ಹೊಂದಿರುವವರು ಎಲ್ಲ ತಜ್ಞ ಹಾಗೂ ಸೂಪರ್ ಸ್ಪೆಷಲಿಸ್ಟ್ ವೈದ್ಯರ ಹೊರರೋಗಿ ಸಮಾಲೋಚನೆ ಮೇಲೆ ಐವತ್ತು ಪರ್ಸೆಂಟ್ವರೆಗೆ ರಿಯಾಯಿತಿ, ಪ್ರಯೋಗಾಲಯ ಪರೀಕ್ಷೆಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ರೇಡಿಯಾಲಜಿ ಪರೀಕ್ಷೆಗಳಾದ C T, M R I, ultrasound, X-ray ಮತ್ತು ಇನ್ನಿತರ ಪರೀಕ್ಷೆಗಳ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ಆಸ್ಪತ್ರೆ ಔಷಧಾಲಯದಿಂದ ಖರೀದಿಸಿದ ಔಷಧಿ ಮೇಲೆ ಹತ್ತು ಪರ್ಸೆಂಟ್ ರಿಯಾಯಿತಿ ಅವರಿಗೆ ಸಿಗ್ತದೆ. ಒಳರೋಗಿಯಾಗಿ ದಾಖಲಾದಲ್ಲಿ ಬಿಲ್ಲಿನಲ್ಲಿ ಇಪ್ಪತ್ತೈದು ಪರ್ಸೆಂಟ್ನವರೆಗೆ ರಿಯಾಯಿತಿ ಸಿಗ್ತದೆ, ಅದರಲ್ಲಿ ಕನ್ಸ್ಯೂಮೇಬಲ್ ಹೊರತುಪಡಿಸಿ. ಈ ಯೋಜನೆಗೆ ಸೇರಲು ವಯಸ್ಸಿನ ಮಿತಿಯಿಲ್ಲದ ಕಾರಣ ಈ ಯೋಜನೆಯು ಹಿರಿಯ ನಾಗರಿಕರಿಗೆ ವರದಾನವಾಗಲಿದೆ ಮತ್ತು ಕೈಗೆಟುಕುವ ಆ, ದರದಲ್ಲಿ ಗುಣಮಟ್ಟದ ಆರೋಗ್ಯವನ್ನು ಜನರ ಬಳಿ ತೆಗೆದು ತೆಗೆದುಕೊಂಡು ಹೋಗಲಿದೆ ಅಂತ ನಾವು ಇದರಲ್ಲಿ ಪ್ರೆಸ್ ಇದರಲ್ಲಿ ನೋಟಲ್ಲಿ ಬರೆದಿದ್ದೇವೆ. ಇದರಲ್ಲಿ ಮುಖ್ಯ ಗಮನಿಸಬೇಕಾದದ್ದು ಏನಂದರೆ, ನಿಮಗೆಲ್ಲ ಯಾಕೆಂದರೆ ಬಹಳ ವರ್ಷ ನಡೀತಾ ಇರೋದ್ರಿಂದ ಈ ಬೆನಿಫಿಟ್ ಕಾರ್ಡಲ್ಲಿ ಎಕ್ಸ್ಕ್ಲೂಷನ್ ಕ್ರೈಟೀರಿಯಾ ಇಲ್ಲ. ಇಂಥವ್ರಿಗೆ ನಿಮಗೆ ಈ ಕಾಯಿಲೆ ಇದ್ದರೆ ನಿಮಗೆ ಕೊಡೋದಿಲ್ಲ ಅಂತಿಲ್ಲ. ಸೊ ನೀವು ವಾರಕ್ಕೊಂದು ಸರ್ತಿ ಬಂದರೆ ಸಹ, ದಿನಕ್ಕೆರಡು ಸರ್ತಿ ಬಂದರೆ ಸಹ ಆ ಸವಲತ್ತು ಸಿಗ್ತದೆ. ಹಾಗೆ ಸವಲತ್ತು ಸಿಗ್ತದೆ ಅಂತ ಯಾರು ಬರ್ತಾರಂತಲ್ಲ. ಆದರೆ ಡಯಾಬಿಟೀಸ್ ಅಥವಾ ಬ್ಲಡ್ ಪ್ರೆಷರ್ ಆ ಥರ ಇದ್ದವರಿಗೆ ಆಗಾಗ ಆಸ್ಪತ್ರೆಗೆ ಬರುವ ಆ, ಒಂದು ತುರ್ತು ಇರ್ತದೆ. ಅಂಥವರಿಗೆ ಬಹಳ ಸಹಕಾರಿ ಇದು. ಅದರಲ್ಲೂ ಹಿರಿಯ ನಾಗರಿಕರಿಗೆ, ಅವರಿಗೆ ಬೇರೆ ಎಲ್ಲಿಂದಲೂ ಯಾವುದು ಇನ್ಶೂರೆನ್ಸ್ ಕಾರ್ಡು ಸಿಗೋ ಸಾಧ್ಯತೆ ಇಲ್ಲ. ಅವರ ಸಹಾಯಕ್ಕೆ ಕೆ ಎಮ್ ಸಿ ಮುಂದೆ ಬರ್ತಾ ಇದೆ.
Um, as the panelists mentioned, you know, there are a lot of benefits associated with health card, and this scheme is actually uh, uh, ongoing for the last twenty-five years, uh, twenty-four years. So it's a great achievement because, you know, I don't see any other scheme in the region is actually, you know, uh, uh, giving benefit to the people for the last twenty-four years. And we have made sure that every year there is a fine-tuning in the services extended to the people, and uh, so that, you know, the, uh, the needs of the people are reflected in the benefits given to the popular, you know, uh, to the uh, card holder. So uh, one more thing I just would like to, you know, request you is, uh, last year we had almost six and a half lakh, uh, you know, lives covered. So it's a big number across Mangalore, uh, Udupi, Daksh- uh, Shimoga, Ch- Chikmagalur, Davangere and uh, Coorg. So uh, it's a big territory, but majority of the cards are sold, you know, either Shimoga, Udupi and all. But in Mangalore we had only fifty thousand car, uh, you know, lives covered. So uh, I would request you to, you know, propagate this information to as many people as possible, so that more and more people can avail this scheme. Uh, there's a lot of benefit available. If you look at the premium, it's very reasonable. So if it's a family, uh, it's an individual member, it's just three hundred fifty rupees for one year.
And uh, if it's a family, then it's six hundred rupees. So it's a very nominal price. And along with that also, you know, the parents-in-law uh, are covered and plus parents. So four members can be added at just nine hundred rupees. So if you look at the price and the benefit, there is no comparison. Even if they go to the hospital for uh, utilization once, I think they will recover much more than what they have paid as a premium. And this is, uh, as uh, Doctor Chak uh, uh, Doctor Shivanand Prabhu mentioned, you know, there is no uh, criteria for exclusion. Everybody can be included, and uh, people can avail this scheme as many times as possible during the membership. That is one year, and there's a two-year card also for those who want to retain the benefit for longer period. So all in all, you know, there are a lot of benefit, small card with big benefit, that's the motto of the card. But I think uh, one request to all is, you know, propagate this information as much as possible so that population from Mangalore can equally benefit as much as, uh, you know, Davangere or Shimoga or Udupi people, population is benefited. Thank you very much.